ನೀವು ನೋಡ್ತಾ ಇದ್ದೀರಾ M S R I. Hanuma Jayanti ಪ್ರಯುಕ್ತ ಕೋಲಾರ ನಗರದ ಹೊರವಲಯದ ಡಿ ಸಿ ಕಚೇರಿ ಎದುರು ಇರುವ ಆರ್ ಎಂ ಗೋಲ್ಡನ್ ಸಿಟಿಯ ಶ್ರೀ ಲಕ್ಷ್ಮೀ ಸಮೇತ ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ, ಶ್ರೀ ಅಭಯ ಆಂಜನೇಯ ಸ್ವಾಮಿ ಮತ್ತು ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯದಲ್ಲಿ ಇಂದು ಶುಭ ಶುಕ್ರವಾರ ಅಭಯ ಆಂಜನೇಯ ಸ್ವಾಮಿಗೆ ಅಭಿಷೇಕ ಮತ್ತು ಹೂವಿನ ಅಲಂಕಾರವನ್ನು ಏರ್ಪಡಿಸಿದ್ದು, ಈ ಅಭಯ ಆಂಜನೇಯ ಸ್ವಾಮಿ ಹನುಮ ಜಯಂತಿ ಪ್ರಯುಕ್ತ ಶ್ರೀ ಅರ್ಚಕರಾದಂಥ ಶ್ರೀ ಮುರಳಿ ಸ್ವಾಮಿಗಳು ಹನುಮನಿಗೆ ಪೂಜೆಯನ್ನು ಸಲ್ಲಿಸುತ್ತಾ ಅಲ್ಲಿನ ಭಕ್ತಾದಿಗಳು ಹನುಮನನ್ನು ಸ್ಮರಣಿಸುತ್ತಾ ತಮ್ಮ ಸಕಲ ಸಂಕಲ್ಪಗಳನ್ನು ಮಾಡುತ್ತಾ ಭಕ್ತಾದಿಗಳು ದೇವರ ಸ್ಮರಣೆಯಲ್ಲಿ ಸಾಲುಗಟ್ಟಲೆ ನಿಂತು ಪ್ರಾರ್ಥನೆಯನ್ನು ಮಾಡುತ್ತಿದ್ದಾರೆ.
ನಮಃ ಓಂ ಸ್ಫಟಿಕಾಯ ನಮಃ ಓಂ ದೀನಬಂಧುವೇ ನಮಃ ಓಂ ಭಕ್ತವತ್ಸಲಾಯ ನಮಃ ಓಂ ಶುಚಿಯಾಯ ನಮಃ ಓಂ ವಾಗ್ರೀವಾಯ ನಮಃ ಓಂ ದೃಢವಾಯ ನಮಃ ಕಾಲಕಾಲಾಯ ನಮಃ ರೋಹಿಣ್ಯಾಯ ನಮಃ ಓಂ ಹರಿಮರ್ಕಟಾಮರ್ಕಟಾಯ ನಮಃ ದಂತಾಯ ನಮಃ ಶಾಂತಾಯ ನಮಃ ಓಂ ಪಿಂಗಳಾಕ್ಷಿತಾಯ ನಮಃ ಶರಕಂಠಪುತ್ತನಾಯ ನಮಃ ಓಂ ವರ್ಧನಕಾಯಾಯ ನಮಃ ಓಂ ವರ್ಧನದಷ್ಟಾಯ ನಮಃ ಓಂ ರಾಮಚಂದ್ರಾಯ ನಮಃ ಓಂ ರಾಮಭದ್ರಾಯ ನಮಃ ರಘುನಾಥಾಯ ನಮಃ ಸೀತಾಯ ಪದಾಯ ನಮಃ ಸೀತಾರಾಮ ದೇವತಾಭ್ಯೋ ನಮಃ ಶ್ರೀರಾಮಭಕ್ತಾಭಯಾಂಜನೇಯ ಸ್ವಾಮಿ ದೇವತಾಭ್ಯೋ ನಮಃ. ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ಓಂ ವಜ್ರಾಭ್ಯ ಅನಂತಾಯ ಉತ್ತಮಾನ್ ಭವತಿ ಹಿರಣ್ಯರೇತಸ್ಯ ದೇವತಾಭ್ಯೋ ನಮಃ. ಹಿರಣ್ಯಮಾಲ್ಯಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ವಜ್ರಾಭ್ಯ ಅನಂತಾಯ ಉತ್ತಮಾನ್ ಭವತಿ. ಮಂಗಳಂ ನೀರಾಂಜನಂ ಸಮರ್ಪಯಾಮಿ. ಪಂಚದೀಪಾಯ ಪಂಚಾಮೃತಾಯ ಸರ್ವಾಪದಾಯ ವಜ್ರಾದೇವತಾಭ್ಯೋ ನಮಃ. ಶ್ರೀ ಆಂಜನೇಯ ಸ್ವಾಮಿ ದೇವತಾಭ್ಯೋ ನಮಃ. ಪಂಚಾಮೃತ ನೀರಾಂಜನಂ ಸಮರ್ಪಯಾಮಿ. ಅನಂತರಾಯ ಉತ್ತಮಾನ್ ಭವತಿ. ಸಾರ್ಥಂ ತ್ರಿವರ್ಗಸಂಯೋಜಂ ವಿಘ್ನೋದಕಂ ಮಯಂ ಪುರಾಣಮಂಗಲಾದಿದೀಪಂ. ಓಂ ನಮೋ ಹನುಮತೆ ಸರ್ವಕಾಯ ಶತ್ರುವಿನಾಶಾಯ ಸರ್ವದೋಷನಿವಾರಣಾಯ ಸರ್ವವಶೀಕರಣಾಯ ರಾಮದೂತಾಯ ನಮಃ. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಮಾರುತಿಃ ಪ್ರಚೋದಯಾತ್. ದೇವದೇವಸ್ಯ ದೇವತಾಭ್ಯೋ ನಮಃ. ಮಂಗಳನೀರಾಂಜನಂ ದರ್ಶಯಾಮಿ, ರಕ್ಷಾಂ ಧಾರಯಾಮಿ. ತಥಾ ಆರತಿ ದೇವತಾಭ್ಯೋ ನಮಃ. ನೀರಾಂಜನಂ ದರ್ಶಯಾಮಿ. ಮಧ್ಯೆ ಮಧ್ಯೆ ಪಾಣಿಂ ಸಮರ್ಪಯಾಮಿ, ರಕ್ಷಾಂ ಧಾರಯಾಮಿ, ನೀರಾಂಜನಂ ದರ್ಶಯಾಮಿ. ವಂದಾರ್ತಿ ದೇವತಾಭ್ಯೋ ನಮಃ. ಆಂಜನೇಯ ದೇವತಾಭ್ಯೋ ನಮಃ. ಓಂ ಹಿರಣ್ಯಪಾತ್ರಂ ಮಧೋಃ ಪೂರ್ಣಂ ದದಾತಿ. ಮಹಾಗಣಪತಿ ಪಾದಾರವಿಂದ ಗೋವಿಂದ, ವೆಂಕಟೇಶ್ವರ ಸ್ವಾಮಿ ಪಾದಾರವಿಂದ ಗೋವಿಂದ, ಪರಮೇಶ್ವರ ಪಾದಾರವಿಂದ ಗೋವಿಂದ, ಭಕ್ತ ಅಭಯಾಂಜನೇಯ ಸ್ವಾಮಿ ಪಾದಾರವಿಂದ ಗೋವಿಂದ, ಲಕ್ಷ್ಮೀ ಪಾದಾರವಿಂದ ಗೋವಿಂದ, ಕೋಟಿ ಬ್ರಹ್ಮಾಂಡ ನಾಯಕಸ್ಯ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ಪಾದಾರವಿಂದ ಗೋವಿಂದ, ಪಾಂಡವ ಪಾದಾರವಿಂದ ಗೋವಿಂದ, ರಕ್ಷಕ ಪಾದಾರವಿಂದ ಗೋವಿಂದ, ವಾಸ ಏಳುಕೊಂಡಲವಾಳ ಪಾದಾರವಿಂದ ಗೋವಿಂದ, ನಮಃ ಪಾರ್ವತೀಪತೆ.
ಗೋವಿಂದ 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 ಗೋವಿಂದ. ಹರ ಮಹಾದೇವ ಶಂಭೋ ಶಂಕರ. ಹನುಮ ಜಯಂತಿ ಪ್ರಯುಕ್ತ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದ್ದು ನೂರಾರು ಸಂಖ್ಯೆಯಲ್ಲಿ ಆಗಮಿಸಿ ಪೂಜಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ದೇವರ ಕೃಪೆಗೆ ಪಾತ್ರರಾಗಿ ಪ್ರಸಾದ ಸ್ವೀಕರಿಸಿದರು. ಇಲ್ಲಿನ ಅರ್ಚಕರು ಹಾಗೂ ಭಕ್ತಾದಿಗಳು ಈ ದೇವಸ್ಥಾನವು ಮಹಿಮಾನ್ವಿತವಾಗಿದ್ದು ಭಕ್ತಾದಿಗಳ ಕೋರಿಕೆಗಳು ಸಕಾಲಕ್ಕೆ ನೆರವೇರುತ್ತಿದೆ ಎಂದು ತಿಳಿಸಿದ್ದಾರೆ. ಆದುದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರುತ್ತಿದ್ದಾರೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಐರಾಜು, ಜಯರಾಮ್, ಚಂದ್ರಶೇಖರ್, ಮಾವಳ್ಳಿ ರಮೇಶ್, ಶ್ರೀನಿವಾಸ್, ಸಿ ಆರ್ ಗೌಡ, ತ್ಯಾಗರಾಜ್ ರೆಡ್ಡಿ, ಮಹೇಶ್, ವಿಶ್ವನಾಥ್, ಗೌರಮ್ಮ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಭಕ್ತಾದಿಗಳು ಉಪಸ್ಥಿತರಿದ್ದರು. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ M S R I channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.